ಮುಳುಗ್ತಾ ಇದೆ ಅಂತ ಗೊತ್ತಾದಾಗ ಕೇಂದ್ರ ಸರ್ಕಾರ ಅವ್ರ ಸಹಾಯಕ್ಕೆ ಬರ್ತಾರೆ. ಇದು ಯಾಕೆ ನಾನು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಕಳೆದ ಹತ್ತು ವರ್ಷದಲ್ಲಿ ತಾವು ಗಮನಿಸಬೇಕಾಗ್ತದೆ ಎಷ್ಟು ಸರ್ಕಾರಗಳನ್ನ C B I, I T, E D ಬೆದರಿಕೆ ಮುಖಾಂತರ ಬೀಳಿಸಿದ್ದಾರೆ ಅಂತ. ಎರಡ್ ಸಾವಿರದ ಹದಿನಾರನಲ್ಲಿ ಅರುಣಾಚಲ್ ಪ್ರದೇಶ, ಎರಡ್ ಸಾವಿರದ ಹದಿನೇಳನಲ್ಲಿ ಗೋವಾ, ಎರಡ್ ಸಾವಿರದ ಹದಿನೇಳರಲ್ಲಿ ಮಣಿಪುರ್, ಎರಡ್ ಸಾವಿರದ ಹದಿನಾರನಲ್ಲಿ ಉತ್ತರಾಖಂಡ್, ಎರಡ್ ಸಾವಿರದ ಹತ್ತೊಂಬತ್ತನಲ್ಲಿ ಕರ್ನಾಟಕ, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮಧ್ಯಪ್ರದೇಶ್, ಗುಜರಾತ್ನಲ್ಲಿ ನಮ್ಮ ಎಂ ಎಲ್ ಎಗಳು ಖರೀದಿ ಮಾಡಿದ್ರು, ಆಸಾಂನಲ್ಲಿ ನಮ್ಮ ಎಂ ಎಲ್ ಎಗಳು ಖರೀದಿ ಮಾಡಿದ್ರು. C B I T E D ಇದೆಲ್ಲ ಇದೇ ಹೇಮ ಇವತ್ತು ಯಾರು ಮುಖ್ಯಮಂತ್ರಿಗಳಿದ್ದಾರೆ ಅವ್ರ ಮೇಲೆ ಆಗಿತ್ತಲ್ಲ. ಈಗ ಸಡನ್ ಆಗಿ ಅವರು ಗಂಗಾಕ್ಕಿಂತ ಪಾವನ ಆಗ್ಬಿಟ್ಟಿದ್ದಾರೆ ಈಗ ಅವರು. Nagaland N C P M L A C ಖರೀದಿ, ಸಿಕ್ಕಿಂನಲ್ಲಿ Sikkim Democratic Front M L ಎಗಳ ಮೇಲೆ I T E D ದಾಳಿ ಮಾಡಿ ಖರೀದಿ ಮಾಡಿದ್ರು. ಮೇಘಾಲಯನಲ್ಲಿ ನ್ಯಾಷನಲ್ ಪೀಪಲ್ಸ್ ಪಾರ್ಟಿ ಮತ್ತೆ T M C M L ಎಗಳು ಮಾಡಿದ್ರು. ಒಟ್ಟಾರೆ ಎರಡ್ ಸಾವಿರದ ಹದಿನಾಲ್ಕರಿಂದ ಇಲ್ಲಿಯವರೆಗೂ ನಾನೂರ ನಲವತ್ನಾಲ್ಕು ಎಂ ಎಲ್ ಎಗಳನ್ನ ಖರೀದಿ ಮಾಡಲಾಗಿದೆ, ಹೆದರ್ಸಲಾಗಿದೆ. I T, E D, C B I ಅವ್ರ ಕುಟುಂಬಗಳಿಗೆ ವಿಚಾರಣೆ ಕರೆಯೋದು, ಸುಮ್ಮನೆ ಸುಳ್ಳು ಕೇಸ್ಗಳು ಹಾಕಿ ಅವರಿಗೆ ಸಿಕ್ಕಾಕ್ಸೋದು, ಟಾರ್ಚರ್ ಕೊಡೋದು. ಇದು ಅಂಕಿಅಂಶ ಎಲ್ಲರ ಹತ್ರ ನಾನು ಶೇರ್ ಮಾಡ್ತೀನಿ. ಉದಾಹರಣೆಗೆ ಅರುಣಾಚಲ್ ಪ್ರದೇಶದಲ್ಲಿ ಎರಡ್ ಸಾವಿರದ ಹದಿನಾಲ್ಕು ನಲ್ವತ್ತಾರು ಎಂ ಎಲ್ ಎಗಳಿಗೆ ಕೇಳಿದ್ರೆ, ಇವತ್ತು ಮುಂಚೆ ಎಲ್ಲ ಪಿ ವಿ ನರಸಿಂಹರಾವ್ ಸಾಹೇಬರೆಲ್ಲ ಇದ್ದಾಗ ಮೈನಾರಿಟಿ ಗೌರ್ಮೆಂಟ್ ನಾವು ನಡೆಸಿದ್ವಿ, ಎಷ್ಟೊಂದು ಸಂದರ್ಭದಲ್ಲಿ ನಡೆಸಿದ್ರು ಮೈನಾರಿಟಿ ಗೌರ್ಮೆಂಟ್. ಈಗ ಮೆಜಾರಿಟಿ ಇದ್ರೂ ಕೂಡ ಇಂಥ ಸೆಂಟ್ರಲ್ ಗೌರ್ಮೆಂಟ್ ಏಜೆನ್ಸೀಸ್ನ ದುರುಪಯೋಗ ಮಾಡಿಕೊಂಡು ಇವತ್ತು ಸರ್ಕಾರಗಳನ್ನ ಕೆಡುತ್ತಾ ಇದ್ದಾರೆ. ಮಹಾರಾಷ್ಟ್ರದಲ್ಲಿ ಎರಡ್ ಸಾವಿರದ ಹದಿನಾಲ್ಕು ಹತ್ತು, ಹರಿಯಾಣ ಬಿಜೆಪಿ ಅವಾಗ I N L D ಇಂದ ಏಳು, ವೆಸ್ಟ್ ಬೆಂಗಾಲ್ನಲ್ಲಿ ಇಪ್ಪತ್ತೊಂದು ಎರಡ್ ಸಾವಿರದ ಹದಿನಾರರಲ್ಲಿ, ಗೋವಾನಲ್ಲಿ ಎರಡ್ ಸಾವಿರದ ಹದಿನೇಳು ಎರಡ್ ಸಾವಿರದ ಹದಿನೇಳರಲ್ಲಿ ಹದಿನೇಳು ಎಂ ಎಲ್ ಎಗಳು, ಮಣಿಪುರ್ನಲ್ಲಿ ಎರಡ್ ಸಾವಿರದ ಹದಿನೇಳರಲ್ಲಿ ಹದಿನಾರು, ಹಿಮಾಚಲ್ ಪ್ರದೇಶ ಹದಿನೇ ಎರಡ್ ಸಾವಿರದ ಹದಿನೇಳರಲ್ಲಿ ಇಪ್ಪತ್ತು, ಗುಜರಾತ್ನಲ್ಲಿ ನಮ್ಮ ಪಾರ್ಟಿಯಿಂದ ಇಪ್ಪತ್ತು ಜನ ಮಾಡಿದ್ರು, ಮಧ್ಯಪ್ರದೇಶದಲ್ಲಿ ಎರಡ್ ಸಾವಿರದ ಹದಿನೆಂಟಲ್ಲಿ ಮೂವತ್ತು, ಮಹಾರಾಷ್ಟ್ರದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತಲ್ಲಿ N C P, I N C ಮತ್ತೆ ಶಿವಸೇನಾ ಸೇರಿ ಎಪ್ಪತ್ತೆರಡು. ಹೀಗೆ ಆಲ್ಮೋಸ್ಟ್ ನಾವು ಏನು ಅರವತ್ತು ಬಾರಿ ಅರವತ್ತು ಬಾರಿ ಇಂಥ ಪ್ರಕರಣಗಳು ನಡೆದಿದೆ. ಇದಕ್ಕೆ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಅಲ್ಲ ಅಂತ ಹೇಳದ ಅಂದ್ರೆ ಇನ್ನೇನು ಹೇಳಬೇಕು. ಮತ್ತೆ ಇದು ಯಾರು ಅವ್ರ ಕಡೆ ಹೋಗೋದಿಲ್ಲ, ಅವ್ರ ಮೇಲೆ ಹೆಚ್ಚು ಒತ್ತಡ ತರೋದು. ಈಗ ಬಿಜೆಪಿ ಅವರು ಕೆಲವು ಲೀಡರ್ ಮೇಲೂ ಕೂಡ ಕೇಸಸ್ ಇವೆ, I T E D cases ಇವೆ. ಉದಾಹರಣೆಗೆ ಇಲ್ಲೇ ನಮ್ಮ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವ್ರ ಮೇಲಿದೆ. ಯಾಕೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಯಾವುದೇ ಕಾರ್ಯಾಚರಣೆ ನಡೀತಾ ಇಲ್ಲ, ಎಲ್ಲ ಸ್ಥಗಿತ ಆಗಿದೆ ಎಲ್ಲ ಮೇಲ್ಗಡೆ. ಇಲ್ಲಿ ರೆಡ್ಡಿ ಬ್ರದರ್ಸ್ ಮೇಲೂ ನಡೀತಾ ಇತ್ತು. ಪಾರ್ಟಿ ಮೊನ್ನೆ ಸೇರಿದ ತಕ್ಷಣ ಅದೆಲ್ಲ ಡ್ರಾಪ್ ಆಗ್ಬಿಟ್ಟಿದೆ ಇವಾಗ. ಶಿವರಾಜ್ ಸಿಂಗ್ ಚೌಹಾಣ್ ಮಾಜಿ ಮುಖ್ಯಮಂತ್ರಿ ವ್ಯಾಪಂ ಕೇಸ್ನಲ್ಲಿ ಸಿಬಿಐ ಇನ್ನ ಹಾಗೆ ಇಟ್ಕೊಂಡು ಕೂತಿದೆ, ಹತ್ತು ವರ್ಷ ಆಗ್ತಾ ಬರ್ತಿದೆ. ನಿಮ್ಮ ರಮೇಶ್ ಪೋಖ್ರಿಯಾಲ್ ಉತ್ತರಾಖಂಡ್ ಸಿಎಂ ಅವ್ರ ಮೇಲೂ ಇದೆ. ಅಮಿತ್ ಶಾ ಅವ್ರ ಮೇಲೆ ಅವರಿಗೆ ಏನು ಈ ಫೇಕ್ ಎನ್ಕೌಂಟರ್ ಕೇಸ್ ಇತ್ತು ಸಿಬಿಐ ನಲ್ಲಿ, ಅಧಿಕಾರಕ್ಕೆ ಬಂದ ತಕ್ಷಣನೇ ಕ್ಲೀನ್ ಚಿಟ್ಟು ಎರಡ್ ಸಾವಿರದ ಹದಿನಾಲ್ಕಲ್ಲೇ ಕೊಟ್ಬಿಟ್ರು. ಮೋಹಿತ್ ಕಂಬೋಜಿ ಅಂದ್ಬಿಟ್ಟು ಅರವತ್ತೇಳು ಕೋಟಿ ರೂಪಾಯಿ ಫ್ರಾಡ್ ಮಾಡಿದ್ದಾರೆ ಬ್ಯಾಂಕಿಗೆ, ಅದನ್ನು ಸುಮ್ಮನಾಗ್ಬಿಟ್ಟಿದ್ದಾರೆ. ಮತ್ತೆ ಆ, ಕಂದಾಯ ಸಚಿವರು ಹೇಳ್ದಂಗೆ ಒಂದು ವಾಷಿಂಗ್ ಮಿಷಿನ್ ಇದೆ ಇವ್ರ ಹತ್ರ. ಅವ್ರು ಬಿಜೆಪಿ ಸೇರ್ಬಿಟ್ರೆ ಸಾತ್ ಖೂನ್ ಮಾಫ್ ಅವ್ರದ್ದು.